Okay guys, welcome back to a new video. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಎಂತ್ರ ಬಗ್ಗೆ ತಿಳಿಸ್ಕೊಡ್ತೇನಪ್ಪ ಅಂದರೆ, ನಿಮ್ಮ ಒಂದು ಬಿನಾನ್ಸ್ ಅಪ್ಲಿಕೇಶನ್ಗೆ hamster tokens deposit ಆಗಿದೆಯಾ ಇಲ್ವಾ ಅಂತ ಹೇಗೆ ತಿಳ್ಕೊಳ್ಳೋ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹೌದು ಗೈಸ್, Hamster Kombat ಅವರು ನಿನ್ನೆನೇ ಆಲ್ರೆಡಿ ಲಿಸ್ಟಿಂಗ್ ಮಾಡಿ ಎಲ್ಲರಿಗೂ ಟೋಕನ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡಿದರು, ಇನ್ಫ್ಯಾಕ್ಟ್ ಮೊನ್ನೆ. ಸೊ ನಿಮಗೆ ಅದನ್ನು ಬಿನಾನ್ಸ್ ಏನಾದ್ರು ನೀವು ಸೆಲೆಕ್ಟ್ ಮಾಡಿತ್ತು ಅಂತಂದರೆ ಅದು ಡೆಪಾಸಿಟ್ ಆಗಿದೆಯಾ ಇಲ್ವಂತ ಚೆಕ್ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಕಡೆ ತನಕ ಸ್ಕಿಪ್ ಮಾಡ್ದಂಗೆ ನೋಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ಲಿ ನೀವೇನಾದರೂ ಬಿನಾನ್ಸ್ ಅಪ್ಲಿಕೇಶನ್ನ ನೀವೇನಾದರೂ ಎಕ್ಸ್ಚೇಂಜಾಗಿ ಸೆಲೆಕ್ಟ್ ಮಾಡಿತ್ತು ಅಂತಂದರೆ ಫಸ್ಟ್ ನೀವು ನಿಮ್ಮ ಮೊಬೈಲ್ನಲ್ಲಿ ಬಿನಾನ್ಸ್ ಅಪ್ಲಿಕೇಶನ್ ಓಪನ್ ಮಾಡ್ಕೋಬೇಕಾಗುತ್ತೆ. ಓಕೆ ಗೈಸ್, ನೀವು binance application open ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ಕೆಳಗಡೆ 4 ಆಪ್ಷನ್ಸ್ ಕಾಣ್ತಾ ಇದೆ. ನಿಮಗೆ ಇಲ್ಲಿ ಪೋರ್ಟ್ಫೋಲಿಯೋ ಅಂತ ಇದೆ, ಕಾಣಿಸ್ತಾ ಇರ್ಬೋದು ಇಲ್ಲಿ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದಾದ ನಂತರ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ ಸರ್ಚ್ ಆಪ್ಷನು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನೀವು ಇಲ್ಲಿ HMSTR ಅಂತ ಸರ್ಚ್ ಮಾಡೋಕ್ಕಾಗುತ್ತೆ. ಆಮೇಲೆ ನಿಮಗೆ ನೋಡ್ಬೋದು ಮಧ್ಯದಲ್ಲೇ ನಿಮಗೆ ಒಂದು ಪೇಜ್ ಕಾಣ್ತಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮಗೆ ನೋಡ್ಬೋದು ನಿಮ್ಮ ಒಂದು ಟೋಕನ್ಸ್ ಎಷ್ಟಿದೆ ಅಂತ ಇಲ್ಲಿ ತೋರಿಸೋದು 1493.4 tokens ಇದೆ. ಸೊ ಅದು ಇನ್ನೂ ಕನ್ವರ್ಟ್ ಆಗಿಲ್ಲ US ಡಾಲರ್ಸ್ಗೆ. ಸೊ ಅದು ನಿಮಗೆ ನಾಳೆ ಕನ್ವರ್ಟ್ ಆಗುತ್ತೆ ಮೋಸ್ಟ್ ಪ್ರಾಬಬ್ಲಿ. ಸೊ ನೋಡ್ಬೋದು ಇಲ್ಲಿ ನನ್ನ ಹತ್ರ ಇರೋ ಟೋಕನ್ಸ್ ಎಲ್ಲ ಕೂಡ ಅಲ್ಲಿ ಹೋಗಿದೆ 1493. ಓಕೆ, ನೋಡ್ಬೋದು ಇಲ್ಲಿ 1493 ಎಲ್ಲ ಕೂಡ ಡೆಪಾಸಿಟ್ ಆಗಿದೆ. ನೀವು ಈ ಥರ ಸಿಂಪಲ್ ಆಗಿ ನೀವು ಬಿನಾನ್ಸ್ ಅಪ್ಲಿಕೇಶನ್ಗೆ ಡೆಪಾಸಿಟ್ ಆಗಿದೆ ಅಂತ ಚೆಕ್ ಮಾಡ್ಕೋಬೋದು. ಸೊ ಇಷ್ಟ ಆಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.